Queen's Coffee is the best.
ನಮಸ್ಕಾರ ಎಲ್ಲರಿಗೂ. Dance is my profession, cooking is my hobby. ನನ್ನ ಹೆಸರು ಹೇಮಂತ್. Welcome to nammane cooking. ಇವತ್ತು ನಾನು ನಮ್ಮ ಜಯನಗರ್ 4 T ಬ್ಲಾಕಲ್ಲಿರೋ ಚಿಕ್ಕಮಗಳೂರು ಕ್ವೀನ್ಸ್ ಕೆಫೆಗೆ ಬಂದಿದ್ದೀನಿ. ಇಲ್ಲಿ ಕಾಫಿ ಮಾತ್ರ ಬೊಂಬಾಟಾಗಿದೆ. ಹಾಗೆ ಇವರು ಮಾಡಿರೋ ambience ಇದೆಯಲ್ಲ, ಅಮೇಝಿಂಗ್. ನೋಡಿ, ಇಲ್ಲೊಂದು ಲೈಬ್ರರಿ ಕೂಡ ಇದೆ, ಗ್ರಂಥಾಲಯ ಇದೆ. ಬರ್ತೀರಾ ಬನ್ನಿ, ಆರಾಮಾಗಿ ಕೂತ್ಕೊಳ್ಳಿ, ಕಾಫಿ ಕುಡೀರಿ, ಒಂದು ಒಳ್ಳೆ ಬುಕ್ ಓದಿ, ಆರಾಮಾಗಿ ಮಾತಾಡಿಕೊಂಡು ಮಜಾ ಮಾಡಿಕೊಂಡು. ವೆದರ್ ಇರೋರು, ನಿಮ್ಮ ಚಿಕ್ಕ ಮಕ್ಳಿದಾರೋ ದೊಡ್ಡ ಮಕ್ಳಿದಾರೋ, ಕಾಲೇಜ್ ಫ್ರೆಂಡ್ಸು, ವಾಕಿಂಗ್ ಫ್ರೆಂಡ್ಸು, ಯಾರಾದರೂ ಬನ್ನಿ, ಮಸ್ತಾಗಿದೆ. ಬೊಂಬಾಟಾಗಿರೋ ಕಾಫಿ ಸಿಗುತ್ತೆ. ಇನ್ನು ಏನೇನು ಸಿಗುತ್ತೆ ಕಾಫಿ ಬಿಟ್ಟು, ಯಾವ್ಯಾವ ಫ್ಲೇವರ್ ಸಿಗುತ್ತೆ, ಇದ್ರ ಬಗ್ಗೆ ಜನ ಏನು ಹೇಳ್ತಾರೆ, ಹಾಗೆ ಅವ್ರ ಓನರ್ ಏನು ಹೇಳ್ತಾರೆ ಅದನ್ನು ತಿಳ್ಕೊಳ್ಳೋಣ. So let's go for Chikmagalur Queens ಕ್ಯಾಫೆಗೆ ನಮ್ಮನೆ ಸ್ಟೈಲಲ್ಲಿ. Let's go for it. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ. ಸೊ ದಯವಿಟ್ಟು ಹೇಳಿ, ನಮ್ಮ ಈ ಚಿಕ್ಕಮಗಳೂರು ಕ್ವೀನ್ಸ್ ಕಾಫಿ ಬಗ್ಗೆ ಹೇಗಿದೆ?
ಮೀಡಿಯಂ ಸ್ಟ್ರಾಂಗ್ ತುಂಬ ಚೆನ್ನಾಗಿರುತ್ತೆ.
ಓಕೆ
ಸೊ ಕೆಲವರು ಏಜ್ ಆದವ್ರು ಬರ್ತಾರೆ, ಅವ್ರಿಗೆ ಸ್ಟ್ರಾಂಗ್ ತುಂಬ ಚೆನ್ನಾಗಿರುತ್ತೆ ಅವ್ರಿಗೆ. ಸೊ ಕಾಫಿ ಬಗ್ಗೆ ಏನೋ ಮಾತಾಡೋಂಗಿಲ್ಲ, ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮೂರು ಮೂರು ಸಲ ಬಂದು ಕುಡಿತೀವಿ ದಿನಕ್ಕೆ, ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಅಂತೂ ಇದ್ದೇ ಇರ್ತೀವಿ.
ಓಕೆ, ವಾಕಿಂಗ್ ಮುಗಿಸ್ಕೊಂಡು. ಹಾಂ ಸರಿ,
ಸ್ಮಿತಾನ್ ಅಂತ ಹೇಳ್ಬಿಟ್ಟು owner, so is very close to our friend circle. So ಹಾಗಾಗಿ ರೆಗ್ಯುಲರಾಗಿ ಬರ್ತಾನೆ ಇರ್ತೀವಿ.
coffee shop ಓಪನ್ ಆದಾಗಿಂದ ನಾವು ಇಲ್ಲಿ ಬರ್ತಾ ಇದ್ದೀವಿ.
ಓಕೆ
ಆಗಿಂದನೂ ತುಂಬ ಚೆನ್ನಾಗಿದೆ ಇಲ್ಲಿ ಕಾಫಿ, chikmagalur Queen's coffee.
Before corona.
ಆದ್ದರಿಂದ ನಾವು ಆಲ್ರೆಡಿ ಬೆಳಗ್ಗೆ ಒಂದು ಟೈಮು, ಮಾರ್ನಿಂಗ್ ಒಂದು ವಾಕಿಂಗ್ ಮುಗಿಸ್ಕೊಂಡು ಒಂದು ಸತಿ, ಮಧ್ಯಾಹ್ನ ಒಂದು ಸತಿ ಬರ್ತೀವಿ, ಸಾಯಂಕಾಲ ಒಂದು ಸತಿ ಬರ್ತೀವಿ. ಭಾಳ ತುಂಬ ಚೆನ್ನಾಗಿರುತ್ತೆ. ನಾವು ಇಲ್ಲಿ ಬಿಟ್ಟು ಬೇರೆ ಕಡೆ.
ಓಕೆ, ಮೂರು ಸರಿ ಮೂರು ಟೈಮ್ ಬಂದು ಕಾಫಿ.
ಹೌದು ಹೌದು.
ಇಲ್ಲಿ ಇನ್ನೊಂದು, ಇವರು ಎಷ್ಟು ಚೆನ್ನಾಗಿ ambience ಮಾಡಿದ್ದಾರೆ ಅಂದರೆ, ಅಲ್ಲಿ ನೀವು ಕಾಫಿ ತಗೊಳ್ಳಿ, ಇಲ್ಲಿ ಬಂದು ಆರಾಮಾಗಿ ರಿಲ್ಯಾಕ್ಸ್ ಆಗಿ ಬಂದು ಕೂತ್ಕೊಂಡು ಕಾಫಿ ಕುಡೀರಿ. ಮಕ್ಳಿಗೂ ಅಷ್ಟೇ ಸುಮಾರು ಐಟಮ್ ಇದೆ. ಮಿಲ್ಕ್ ಶೇಕ್ ಎಲ್ಲ, ಮಿಲ್ಕ್ ಶೇಕ್ ಸಿಗುತ್ತೆ ಇಲ್ಲಿ. ಹಾಗೆ ಮಕ್ಕಳು ಪ್ರಿಯ ಏನು ಹೇಳಿ ಫ್ರೆಂಚ್ ಫ್ರೈಸ್ ಅದು ಸಿಗುತ್ತೆ. ಬಂದು ಆರಾಮಾಗಿ ಕೂತ್ಕೋಬೋದು ನೀವು. ನಿಮ್ಗೊಂಥರ ಡಿಫ್ರೆನ್ಸ್ ಎಕ್ಸ್ಪೀರಿಯನ್ಸು. ನಮ್ಮ ಇವರು ಸಿಕ್ಕಿದೆ. ಬನ್ನಿ ಸರ್, ನಮ್ಮ ಓನರ್ ಅವರು ಬಂದರು. ಸರ್ ಪ್ಲೀಸ್ ಕಮ್, ಬನ್ನಿ ಕೂತ್ಕೊಳ್ಳಿ. ಬನ್ನಿ ಕೂತ್ಕೊಳ್ಳಿ. ಇವರೇ ನಮ್ಮ ಸ್ಮಾರ್ಟ್ ಓನರ್ ಅವರು. ಸರ್ ನಿಮ್ಮ ಹೆಸರು? ಸರ್ ಸ್ಮಿತನ್ ಅಂತ.
ನನ್ನ ಹೆಸರು ಸ್ಮಿತನ್ ಅಂತ.
ಸರ್ ಕಾಫಿ ಮಾತ್ರ ಬೊಂಬಾಟಾಗಿದೆ.
Thank you so much
ನಿಮಗೆ ಈ ಐಡಿಯಾ ಹೇಗೆ ಬಂತು? ಇಲ್ಲಿ ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ ಆ್ಯಂಡ್ ರೆಸ್ಪಾನ್ಸ್ ಹೇಗಿದೆ ಸರ್?
sir. Actually ನಾವು ಇಲ್ಲಿಗೆ ಬಂದುಬಿಟ್ಟು 2.5 years ಆಯಿತು.
ಹ್ಞೂ
ಸೊ ನಾವು ಈ ಬಿಸ್ನೆಸ್ಸಿಗೆ ಬಂದುಬಿಟ್ಟು 9 years ಆಗಿದೆ. ನಾವು ಮುಂಚೆ ಬನಶಂಕರಿಲಿದ್ವಿ.
Okay.
So ಇಲ್ಲಿ ಬಂದು ಸ್ಟಾರ್ಟ್ ಮಾಡಿದ್ವಿ ಜಯನಗರದಲ್ಲಿ.
Okay.
So going good.
Going good.
ನಮ್ಮದು first priority is to quality.
Okay, yes.
Quality at reasonable ಪ್ರೈಸ್ಗೆ. So ನಾವು top graded ಕಾಫಿನ ನಾವಿಲ್ಲಿ serve ಮಾಡ್ತಿದ್ದೀವಿ.
Yes, that's very important. Yeah, okay, that's very important.
That's it sir.
ಯಾಕಂದರೆ ಪ್ರೈಸು ಇದೆಯಲ್ಲ, ಅದು ಈಗ ಆನೆಸ್ಟಾಗಿ ಹೇಳ್ತೀನಿ, ಸಿಕ್ಕಾಪಟ್ಟೆ coffee shop ಆಗ್ತಾ ಇದೆ. ಬಟ್ ಆದರೆ ಇಲ್ಲಿ ಕಾಫಿ ಮಾತ್ರ ಬೊಂಬಾಟಾಗಿದೆ ಸರ್. ಕಾಫಿ ನಾವೆಲ್ಲ ಫಿಲ್ಟರ್ ಲವರ್, ಎಕ್ಸ್ಪೆಷಲಿ ನಮ್ಮ ಸೌತ್ ಇಂಡಿಯನಲ್ಲಿ, ನಮ್ಮ ಕರ್ನಾಟಕ, ಏನಂತೀರ, ತಮಿಳ್ನಾಡು, ಆಂಧ್ರ ಪ್ರದೇಶ, ನಾವೆಲ್ಲ ಫಿಲ್ಟರ್ ಕಾಫಿ ಲವರ್.
ಹೌದು, South Indian filter coffee, yes.
ನಾವು ಫಿಲ್ಟರ್ ಕಾಫಿ ಎಲ್ಲರಿಗೂ ಮಾಡೋಕ್ಕೆ ಬರಲ್ಲ, ಮಾಡ್ತಾರೆ ಬಟ್ ಎಲ್ಲರಿಗೂ ಮಾಡೋಕ್ಕೆ ಬರಲ್ಲ. ಆ ಟಚ್ ಇದೆಯಲ್ಲ, ಸೂಪರ್ ಆಗಿದೆ.
ಹೌದು,
Thank you so much. ಇದೇ ಥರ ಇನ್ನೂ ಒಂದೆರಡು ಬ್ರ್ಯಾಂಚ್ ಮಾಡಿ ಇದೇ ಥರ ಕಾಫಿ ಕೊಡ್ತಾ ಇರಿ ನಮಗೆ. Thank you so much.
thank you so much.
Hi Hi sir, ನನ್ನ ಹೆಸರು ಚಾಣಕ್ಯ ಅಂತ.
Hello. ಓಕೆ.
ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಒಂದು ವರ್ಷದಿಂದ.
ಹಾಂ,
ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಆದರೆ ನಮ್ಮ ಓನರು ಶಿವ ಪಾರ್ವತಿ ಥರ ಇದ್ದಂಗೆ ಅವರು ಚೆನ್ನಾಗಿದೆ.
ಅವರು
ಎಲ್ಲ ಕ್ವಾಲಿಟಿ ಐಟಮ್ಸು ಇಲ್ಲಿ ಕೊಡೋದು.
ಹ್ಞೂ,
ಪ್ಯೂರ್ ಕಾಫಿ ಸಿಗುತ್ತೆ, ಬಂದು ಟೇಸ್ಟ್ ಮಾಡಿ. ವಿಡಿಯೋ ಮಾಡ್ತಾರೆ ಸರ್ Hemanth sir, please subscribe ಮಾಡಿ, ಲೈಕ್ ಮಾಡಿ.
ನನ್ನ ಹೆಸರು Hemanth.
ಒಳ್ಳೆಯವರು. Thank you sir.
Thank you so much ಕಣೋ. ಇಲ್ಲೊಂದು ವಾಕಿಂಗ್ ಗ್ಯಾಂಗ್ ಬಂದಿದೆ. ನಮಸ್ಕಾರ ಸರ್,
ನಮಸ್ಕಾರ.
ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಈ ಕೆಫೆ?
ಇಲ್ಲಿ ನಾವು ಕಾಫಿ ಸ್ಟಾರ್ಟ್ ಮಾಡೋಕ್ಕೆ ಡೇ ಒನ್ ಬಂದ್ವಿ, ಇವಾಗ ತನಕ ಬಿಟ್ಟಿಲ್ಲ. ಒಂದೊಂದ್ಕಿಂತ ಎರಡು ಹೊತ್ತು ಮೂರು ಹೊತ್ತು ಇಲ್ಲೇ ಕುಡಿತೀವಿ. ಕಾಫಿ ಮಾತ್ರ ತುಂಬ ಚೆನ್ನಾಗಿದೆ, ಎಲ್ಲ ಐಟಮ್ಸ್ ಇದೆ, ಬಟ್ ಕಾಫಿ ಮಾತ್ರ ಇದು. ನಾವೊಂದು 15 ಜನ ಗ್ಯಾಂಗ್ ಇದ್ದೀವಿ.
ಓಕೆ
ಸ್ಟಾರ್ಟ್ ಮಾಡಿದ್ವಿ ಬೇರೆ ಕಡೆಯಿಂದ, ಇಲ್ಲೇ ದಿನ ಬಂದು 1 ಅವರ್ ಮೇಲೆ ಇಲ್ಲೇ ಇರ್ತೀವಿ.
ಓಕೆ,
Approximately 8:30 to 9 ಇಲ್ಲಿ ಇರ್ತೀವಿ ನಾವು.
8 ಗಂಟೆಯಿಂದ 9 ಗಂಟೆ ತನಕ ಇಲ್ಲೇ ಇದ್ದು ಎಲ್ಲ ಕಾಫಿ ಬಿಸ್ಕೆಟ್ಸು ಇವ್ರದ್ದು ಏನು ತೊಗೊಂಡ್ರು ತುಂಬ ಚೆನ್ನಾಗಿದೆ.
ಹಾಂ,
ಹಿಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವ್ರ ತುಂಬ ಚೆನ್ನಾಗಿದೆ.
ಸೂಪರ್ ಸರ್.
ಯಾ ಯಾ
ನೀವೇನೋ ಹೇಳ್ತಾ ಇದ್ರಿ.
ಎವ್ರಿ ಡೇ ಇಲ್ಲಿ ಬಂದು ಕಾಫಿ ಕುಡ್ದಿಲ್ಲ ಅಂದ್ರೆ ಅವ್ರ ಡೇನೇ ಸ್ಟಾರ್ಟ್ ಆಗಲ್ಲ.
ಹಾಂ,
ಎಲ್ಲ ಫ್ರೆಂಡ್ಸ್ ಮೀಟ್ ಆಗ್ತೀವಿ, ಜಾಲಿಯಾಗಿ ಮಾತಾಡ್ತೀವಿ, ಒಂದು half an hour time spend ಮಾಡ್ತೀವಿ, ಫುಲ್ ಸ್ಟ್ರೆಸ್ ಫ್ರೀ ಆಗುತ್ತೆ ತುಂಬ.
Queen's Coffee is the best.
thank you.
Sir, ನಾನಿರೋದು ಬಸವನಗುಡಿಯಲ್ಲಿ. Coffee ಎಷ್ಟು ಚೆನ್ನಾಗಿದೆ ಅಂದರೆ ಡೈಲಿ ಅಲ್ಲಿಂದ ಅದಕ್ಕೋಸ್ಕರ ಅಂತಲೇ ನಾನು ಇಲ್ಲಿಂದ ಬರ್ತೀವಿ ಇಲ್ಲಿಗೆ.
ಎಲ್ರಿಗೂ ನಮ್ಮ ಅಕ್ಷಯ ಅನ್ನದಾಸೋಹದ ಪರವಾಗಿ ನಾವು ಇಲ್ಲಿ ಒಂದು 3-4 ಸಲ ಕಾಫಿ ಕುಡ್ದಿದ್ದೀವಿ. ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಕೊಡ್ತಾರೆ. ಆಮೇಲೆ ನಮಗೆ ಏನು ಅಂದರೆ ನಮ್ಮ ಒಂದು ಚಿಕ್ಕಮಗಳೂರು ಬ್ರ್ಯಾಂಡ್ ಇರೋದ್ರಿಂದ ನಿಜವಾಗ್ಲೂ ನಮ್ಗೆ ಅದೊಂದು ಖುಷಿ ಆಯಿತು. ಯಾಕಂದರೆ ನಮ್ಮವ್ರು ಬಂದು ಈ ಥರ ಬ್ರ್ಯಾಂಡ್ ಮಾಡಿ ಮಾರ್ತಾ ಇದ್ದಾರೆ ಅಂದರೆ ಅದಕ್ಕೆ ನಿಜವಾಗ್ಲೂ ಗ್ರೇಟು. ತುಂಬ thanks.
Super sir, ಹೇಳಿ ಹೇಗಿದೆ ಕಾಫಿ?
ಚೆನ್ನಾಗಿದೆ, ಶುಗರ್ಲೆಸ್ ಕುಡಿದೆ, ಚೆನ್ನಾಗಿದೆ. Original taste, original coffee taste.
ಚೆನ್ನಾಗಿದೆ. ನಮಸ್ಕಾರ, ಆಪ್ಕಾ ನಾಮ್ ಕ್ಯಾ high?
ನಮಸ್ತೆ sir, Sanjay sir.
Sanjay. Hey nice Sanjay, ಕಾಫಿ ತೋ ಮೇನೆ ಪಿಯಾ ಬಹುತ್ ಬಡಿಯಾ, bombat ಮಸ್ತ್.
Thank you sir.
ಇವರು ಮಾಡ್ಕೊಡ್ತಾರೆ. ಆಮೇಲೆ ಇನ್ನೊಂದು ಹುಡುಗ ಇದ್ದಾನೆ ಚಾಣಕ್ಯ ಅಂತ, ಅವ್ನು ಬಂದಿಲ್ಲ. ಅಲ್ಲಿ ಇನ್ನೊಬ್ಬ ಹುಡುಗ ಇದ್ದಾನೆ, ಅವ್ರು ಕಾಫಿ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾನೆ. ಉಸ್ಕಾ ನಾಮ್ ಕ್ಯಾ?
Uttam Uttam.
Hello Uttam Raj, ನಮಸ್ಕಾರ. ಬ್ಯುಸಿ ಇದ್ದಾರೆ, ಕಸ್ಟಮರ್ ಎಲ್ಲ ಬಂದಿದ್ದಾರೆ. ಸೊ आप कितने साल से इधर काम कर रहे हो और कैसे एक्सपीरियंस आपका?
ये 2 इयर्स से काम कर रहे हैं सर हम।
2 साल से है, ವೆರಿ ಗುಡ್. ಅಂಡ್ आपका ಓನರ್ कैसे?
ओनर एकदम अच्छा है सर, फुल।
ಅವ್ರ ಜೊತೆ ಮಾತಾಡಿದೆ, ಸೂಪರ್ ಒಳ್ಳೆ ಮನುಷ್ಯ, ಸಖತ್ ಒಂಥರ ನನಗೆ ಸಖತ್ ಖುಷಿ ಆಯಿತು. ಅವ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಹೇಳಬೇಕು ನಾನು. ಇದನ್ನ ಪಾರ್ಟ್ 1 ಪಾರ್ಟ್ 2 ಥರ ಮಾಡಿದ್ರೆ ನನಗೆ ಇದಾಗಲ್ಲ. ಇವಾಗ ನಮ್ಮ ಸಂಜಯ್ ಅವ್ರು ಇದರ್ ಕಾಫಿ ಸ್ಯಾಂಡ್ವಿಚ್ ಅವ್ರವ್ರ ಕ್ಯಾ ಕ್ಯಾ ಮಿಲ್ತಾ है ಬೋಲು?
और दूसरा French fries peri peri salted and milk shake,
ಹಾಂ, milk shake ये सब.
dark chocolate, rose milk, butter scotch.
और सैंडविच में क्या क्या सैंडविच मिलता है?
सैंडविच में दो ही है sir, submarine grill and cucumber tomato.
हाँ, Oh wow, thank you so much Sanjay. ऐसे ही हम लोगों को अच्छा वाला कॉफ़ी और मस्त वाला सैंडविच बनाकर खिलाते रहो।
Thank you sir.
अभी मैं इसको ट्राई करने जा रहा हूँ मैं। ओके, thank you. एक कॉफ़ी दे दो यार। उत्तम राज, आप कब से काम कर रहे हो? कितने दिन हो गया ज्वाइन होकर?
अभी यहाँ पे 2 मंथ।
2 मंथ्स हो गया। नया लड़का, ಹೊಸ ಹುಡುಗ ಮಾಡ್ತಾರೆ, ಸೂಪರ್ ಆಗಿ ಅವ್ರದ್ದು. ಅವ್ರು ಅಚ್ಚುಕಟ್ಟಾಗಿ ವೆರಿ ಹೈಜೀನ್ ಆಗಿ ಮಾಡ್ತಾರೆ. ಇಲ್ಲಿ ಕ್ಲೀನಾಗಿರುತ್ತೆ, ಸಖತ್ ಕ್ಲೀನು. ನೋಡಿ ಇಲ್ಲೆಲ್ಲ ಸ್ಟೀಮು, ಕಾಫಿ ಅವಾಗ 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 ರೆಡಿ ಮಾಡಿಕೊಡ್ತಾ ಇರ್ತಾರೆ. ನಾನು ಆವಾಗಲೇ ಹೇಳ್ದ ಹಾಗೆ. ಓಕೆ
Customer demand special coffee gas.
Okay, ಗ್ಯಾಸಲ್ಲಿ ಕಸ್ಟಮರ್ ಡಿಮ್ಯಾಂಡು ನೋಡಿ. ಇಲ್ಲಿ ನಿಮಗೆ ಎರಡು ಥರ ಇದೆ, ಎಲೆಕ್ಟ್ರಿಕ್ ಸ್ಟವ್, ಹಾಗೆ ಇಲ್ಲಿ ಅವ್ರ ಕಸ್ಟಮರು ನಮಗೆ ಗ್ಯಾಸ್ ಇದರಲ್ಲೇ ಬೇಕಾದ್ರೆ ಅದರಲ್ಲೇ ಇದು ಹಾಲು ಬಿಸಿ ಮಾಡಿಕೊಡ್ತಾರೆ. So both option is there, but ಬೊಂಬಾಟ ಇರುತ್ತೆ ಕಾಫಿ ಮಾತ್ರ. Thank you, thank you Uttam. Hello, hi.
Hi sir.
ಎಲ್ಲು ಜಿಮ್ಮಿಂದ ಬರ್ತಿದ್ದೀರಾ, ವಾಕಿಂದ ಬರ್ತೀರಾ, ಹೇಗೆ ಎಲ್ಲಿಂದ ಬರ್ತಿದ್ದೀರಾ?
Walk
walk ಆಯಿತು. ಓಕೆ, ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಕಾಫಿ ಬಗ್ಗೆ ಹೇಗೆ?
ಆಲ್ಮೋಸ್ಟ್ ವಾಕ್ ಆದ್ಮೇಲೆ ರೆಗ್ಯುಲರ್ ಆಗಿ ಬರ್ತಿದ್ದೀವಿ.
ಓಕೆ,
ನಾನು ನನ್ನ ಫ್ರೆಂಡ್ ಯಾವಾಗಲೂ ಬರ್ತಿರ್ತೀವಿ. ಅಂದರೆ ರೆಗ್ಯುಲರ್ ಅಂದರೆ ವೀಕ್ಲಿ ಬರಲ್ಲ, ಆಲ್ಮೋಸ್ಟ್ ಒಂದು 3 ಡೇಸ್ ಆ ಥರ ಬರ್ತಾ ಇರ್ತೀವಿ. ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾಯ್ಸ್ ಆಫ್ ಇರುತ್ತೆ, ಏನು ಶುಗರ್ ಹಾಕೋಬೇಕು, ಜಾಗ್ರಿ ಹಾಕೋಬೇಕು, ನಮ್ಮ ಚಾಯ್ಸ್ ಇರುತ್ತೆ, ಅದೇ ಬೆಸ್ಟ್.
ನಾನು ಆವಾಗಲೇ ಮಾತಾಡ್ದಲ್ಲ ಗ್ಯಾಂಗು, ಅವರ ಅಧ್ಯಕ್ಷರು ಬಂದಿದ್ದಾರೆ ಇಲ್ಲಿ. ಓಕೆ, ಫೌಂಡರು. ಓಕೆ, ಅವ್ರು ಏನು ಹೇಳ್ತಾರೆ ಅಂತ. ಹೌದು, ಇವಾಗ ನೀವು ನಿಮ್ಮ ಗ್ಯಾಂಗ್ ಪೂರ್ತಿನ ಕಾಫಿ ಕುಡಿಸಿ ಹಾಳು ಮಾಡಿದ್ದಕ್ಕೆ ನೀವೇ ಸ್ಫೂರ್ತಿ ಅಂತಿದ್ದಾರೆ. ನೀವ್ ಹೆಂಗೆ ಸರ್ ಇಲ್ಲಿ
ಮೊದ್ಲಿಂದ ಹಾಳಾಗೋಗಿದೆ, ಕಮ್ಮಿ ಇದ್ರು ಅದಕ್ಕೋಸ್ಕರ ಇನ್ ಸ್ವಲ್ಪ ಜನ ಸೇರ್ಸ್ಕೊಂಡೆ, ಎಲ್ಲಾರು ಸೇರ್ಸ್ಕೊಂಡೆ.
ಒಳ್ಳೆ ಪ್ಲೇಸಲ್ಲಿ ಕರ್ಕೊಂಬಂದು ಒಳ್ಳೆ ಅಭ್ಯಾಸ ಮಾಡಿಸಿದ್ದೀರಾ ಅಂದ್ರೆ ನೀವೇನು ನಿಯರ್ ಬೈ ಇದ್ದೀರಾ ಇಲ್ಲ ಹೇಗೆ ನಿಮ್ಗೆ?
ಇಲ್ಲ, ಬನಶಂಕರಿ ಸೆಕೆಂಡ್ ಸ್ಟೇಜ್.
ಓ, ಅಲ್ಲಿಂದ ಇಲ್ಲಿಗೆ ಬಂದಿರಾ ಕಾಫಿ ಹುಡ್ಕೊಂಡು. ವಾವ್, ಸೂಪರ್. ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಸರ್?
ಆಕ್ಚುಲಿ ನಾವು ಫಸ್ಟ್ ಮಾತಾಡ್ಸ್ಗೆ ಹೋಗ್ತಾ ಇದ್ವಿ. ಇಲ್ಲಿ ನೋಡಿ ಇವರು ಅಮರ ಶಿಲ್ಪಿ ಜಕಣಾಚಾರ್ಯ.
ಝೂಮ್ ಹಾಕ್ತೀನಿ.
ಹಾ ಹಾ
ಇವ್ರು ನಮ್ಗೆ ಚೆನ್ನಾಗಿದೆ ಅಂತ ಫಸ್ಟ್ ನಾನು ಅವರು ಬಂದ್ವಿ.
ಓಕೆ.
ಫಸ್ಟ್ ಇದ್ದಿದ್ ನಾವಿಬ್ರೆ, ಆಮೇಲೆ ಪಾಪ್ಯುಲರ್ ಆಗಿ ಆಗಿ ಇವಾಗ ನಮ್ಗೆ ಸೀಟ್ಗಳಿಲ್ಲ, ನಾವೇ ಇಕ್ಕಟ್ಟಾಗಿ ಕೂತ್ಕೊಂಡು ಕುಡಿತಾ ಇದೀವಿ.
ಅದಕ್ಕೋಸ್ಕರ ನೋಡಿ ಒಳಗೆ ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್ ಮಾಡಿದ್ದಾರೆ. ಬಟ್ ಹೊರಗಡೆ ಕೂತ್ಕೊಂಡು ಕುಡಿಯೋಕ್ಕೂ ಒಳಗೆ ಕೂತ್ಕೊಂಡು ಮಜಾ ಇರಲ್ಲ.
ಅಷ್ಟೇ.
ಬಟ್ ಆದ್ರೂ ಚೆನ್ನಾಗಿದೆ. ಇವ್ರು ನೋಡಿ ಎಷ್ಟು ಸೀರಿಯಸ್ ಆಗಿ ಕೂತಿದ್ದಾರೆ, ಸಿನ್ಸಿಯರ್ ಸ್ಟೂಡೆಂಟು.
ಯಾಕಂದ್ರೆ ಅವ್ರು ಇವತ್ತವರೆಗೂ ಇಲ್ಲಿ ಕಾಫಿನೇ ಕುಡ್ದಿಲ್ಲ.
ಯಾಕೆ?
ಅವ್ರು ಕೊಟ್ಟಿರೋ ಫ್ರೀ ಸಮೋಸ ಅಂತ ಜಾಂಗೀರ್ ತಿಂದ್ರು, ಸೋಲ್ ಪಾಪಡಿ ಇಸ್ಕೊಂಡ್ರು, ಒಂದಿನ ಕಾಫಿ ಕುಡ್ದು.
ಹಾ,
ಇಲ್ಲೊಬ್ರು ಇವ್ರು
ಇವ್ರು ಎಲ್ಲರ ಕಾಲೋನಿಯಿಂದ ಬರ್ತಾರೆ.
ಅವ್ರ ಸಂಬಂಧಿಕರನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ.
ಫುಲ್ ಗ್ಯಾಂಗೇ ಇದೆ ಇಲ್ಲಿ ನೋಡಿ ಎಲ್ಲರೂ. ನಮಸ್ಕಾರ ಸರ್. Okay, super sir. ನಾನು ಒಂದು ಯಂಗ್ ಬಾಯ್ ಜೊತೆ ಇದ್ದೀನಿ, the most experience, coffee ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅಂತ ಅವ್ರ ಬಗ್ಗೆ ಕೇಳ್ಕೊಳ್ಳೋಣ. ಸರ್ ನಮಸ್ತೆ sir, your name sir?
Namaste, namaste. Gajanan.
Gajanan sir. I want to ask you one thing about the coffee.
It's the best coffee, I should say.
Okay.
Very delicious and very refreshing, I should say. I like this coffee very much. I've been coming here since the shop started,
Oh okay,
and I've been coming very regularly. I like this coffee,
you like this coffee? Yes.
and people are very nice. I feel like coming here early morning and also in the evenings.
Okay okay.
So I'm very happy with the taste of this coffee.
Oh, so nice,
It's very refreshing. Almost for 3 to 4 hours, it gives the refreshment.
very okay, fine.
So I like this coffee. I've been drinking coffee right from my childhood. Even at that time, we used to get coffee roasted and all that. Now we are getting, I am coming to this place for coffee because I like the taste of this coffee.
Okay, so nice. ಅದೇ ಹೇಳಿಲ್ಲ, ನಾನು ಹೇಳಿಲ್ವಾ ಯಂಗ್ ಬಾಯ್ ಅಂತ, ಅವ್ರಿಗೆ ಈ ಕಾಫಿ ಬಗ್ಗೆ ಬೇಜಾನ್ ಗೊತ್ತು. ಹಾ, ನನಗೂ ಕಾಫಿ ರೆಡಿ ಆಗೋಗಿದೆ, ಕೊಡಿ. ಇಲ್ಲಿ ನೋಡಿ, ಇದು ಸರ್ಗ ಪ್ಲೀಸ್.
Oh, thank
ಸರ್ಗೆ ಕಾಫಿ ರೆಡಿ. ಅದು ಹೇಳಲ್ವ ಎಕ್ಸ್ಪೀರಿಯನ್ಸ್ ಪರ್ಸನ್ ಅವ್ರು ಹೇಳಿದ್ರೆ ಹೇಗಿದೆ. Thank you so much sir. So about the biscuit sir?
you. This also very tasty. This goes well with the coffee. <laughs>
Yes, thank you so much, thank you so much sir.
Thank you, sir. Thank you.
Hi boys. ಅವರು ಚಾಣಕ್ಯ, ನಿನ್ನ ಹೆಸರೇನಪ್ಪ?
ಲೋಕೇಶ್ ಅಂತ ಸರ್.
ಲೋಕೇಶ್.
ಹಾಂ,
ಚಾಣಕ್ಯ ಯಾರಿದು?
ನಮ್ಮ ಅಣ್ಣ ಸರ್.
ಅಣ್ಣ ತಮ್ಮ ಇಬ್ರು ಒಂದೇ ಕಡೆ ಕೆಲಸ ಮಾಡ್ತಾರೆ. ಏನಾದ್ರು ಹೇಳಕ್ ಇಷ್ಟಪಡ್ತೀಯ ಲೋಕೇಶ್? ನಿನ್ನ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ಯಾ ನೀನಪ್ಪ?
ನಾನು ನಮ್ಮ ಸಾರ್ ಹತ್ರ ಬಂದು 4-5 ವರ್ಷ ಆಯಿತು.
ಓಕೆ,
ಆದರೆ ಅವಾಗ ಬಂದವಾಗಿಂದನೂ ತುಂಬ ಹ್ಯಾಪಿಯಾಗಿ ನೋಡ್ಕೊತಾರೆ, ತುಂಬ ಚೆನ್ನಾಗಿ ನೋಡ್ಕೊತಾರೆ. ಯಾವುದು ಆಗಲಿ ಅದನ್ನ ಕೆಟ್ಟದಾಗಿ ಹೇಳಲ್ಲ.
ಹಾ,
ನಮ್ಮ ಮೇಡಮು ನಮ್ಮ ಸಾರು ನಮ್ಗೆ ಎರಡು ಕಣ್ಣಿದ್ದಂಗೆ.
ಅಂದರೆ ಬೆಂಗಳೂರು ಬಂದ ತಕ್ಷಣ ನಾವು ಎಲ್ಲಿ ಕೆಲಸ ಮಾಡ್ಬೇಕು, ಏನು ಮಾಡ್ಬೇಕು ಅಂತ ಗೊತ್ತಿಲ್ಲದ ಟೈಮಲ್ಲಿ ಅವ್ರು ನಮಗೆ ಕರ್ಕೊಂಬಂದು ಊಟ ಕೊಡಿಸಿದ್ದಾರೆ. ಅದ್ರಗಾಗಿ ನಾವು ಅವ್ರು ತೃಪ್ತಿಯಾಗಿ ಸಂತೋಷವಾಗಿ ಕಾಫಿ ಹಾಕೋದು ಮಾಡ್ತಾಯಿದ್ದೀವಿ.
ವಾ, ಸೂಪರ್ ಕಣೋ. ಸಿಕ್ಕಾಪಟ್ಟೆ ಬ್ಯುಸಿ ಇದೆ, ನೀವು ನಡೆಯೋದೇ ಕಷ್ಟ ಹೋಗಿದೆ, ಅಷ್ಟೊಂದು ಬ್ಯುಸಿ ಆಗಿದ್ದಾನೆ. ಪಕ್ಕದಲ್ಲೊಬ್ರು ಇದ್ದಾರೆ. ಸರ್, ನಿಮ್ಮ ಹೆಸರು?
ಕುಮಾರ್.
ನನ್ನ ಹೆಸರು ಹೇಮಂತ್, ಅವ್ರ ಹೆಸರು ಕುಮಾರ್, ಹೇಮಂತ್ ಕುಮಾರ್. ಓಕೆ, ನೀವು ಯಾವ ಊರು ಸರ್?
ನಮ್ದು ತಿಪಟೂರು.
ತಿಪ್ಟೂರಿಂದ ಬಂದಿರಿ. ಎಷ್ಟು ದಿನ ಆಯ್ತು ನೀವು ಇಲ್ಲಿ ಜಾಯ್ನ್ ಆಗಿ?
ನಾನೊಂದು 6 ಮಂತ್ಸ್ ಆಯ್ತು.
6 ಮಂತ್ಸ್ ಆಯಿತು. ಅದೇ ಲಾಸ್ಟ್ ಟೈಮ್ ಬಂದಾಗ ನೀವು ಇರಲಿಲ್ಲ. ಬಟ್ ಹೇಗಿದೆ ಸರ್ ಎಕ್ಸ್ಪೀರಿಯನ್ಸು?
ಬಹಳ ಚೆನ್ನಾಗಿದೆ.
ಹಾಂ
ಯಜಮಾನರು ತುಂಬಾ ಒಳ್ಳೆಯವರು, ಶಿವ ಪಾರ್ವತಿ ಇದ್ದಂಗೆ ಅವರು.
ಹಾಂ, ಓ ನೈಸ್. ಮ್ಯಾಮ್, ನಿಮ್ಮದು ಏನೋ ಫ್ಯೂಚರ್ ಪ್ಲ್ಯಾನ್ ಇದೆ ಅಂತ ಹೇಳಿದ್ರಿ ಪ್ರಮೋಷನಲ್ ಇದು, ಅದ್ರ ಬಗ್ಗೆ.
Promotional activities.
ಹಾಂ, ಎಸ್ ಮ್ಯಾಮ್.
ಅದೇ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಬೇಕು ಅಂದರೆ ಅಲ್ಲಿ ನಮ್ಮದು ಮರ ಇದೆಯಲ್ಲ, ಆ ಒಳಗಡೆ ಜಾಗ ಇದೆ, ಅಲ್ಲಿ ಮಾಡ್ಕೊಬೋದು.
ಓಕೆ, ಒಳಗೆ ಜಾಗ ಇದೆ.
ಮತ್ತು ಪಾಟ್ರಿ ಮೇಕಿಂಗ್, ಮಕ್ಕಳಿಗೆ ಕತೆ ಏನಾದರೂ ಹೇಳಂಗಿದ್ರೆ ಅಥವಾ ಭರತನಾಟ್ಯ ನಿಂತಲ್ಲೇ ಒಂದಷ್ಟು ಮಾಡೋಕ್ಕೆ, ವೀಣೆ ವಾದನ, ಆ ಥರ ಒಳ್ಳೊಳ್ಳೆ ಆ್ಯಕ್ಟಿವಿಟೀಸು.
ಹ್ಞೂ ಹ್ಞೂ ಓಕೆ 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 ಓಕೆ
ಆಮೇಲೆ ಮಹಿಳೆಯರಿಗೆ ಸ್ಮಾಲ್ ಸ್ಮಾಲ್ ಅವ್ರೇನೇನು ಪ್ರಾಡಕ್ಟ್ನ ಮಾಡ್ತಾರೆ, ಅವ್ರಿಗೆ ಸ್ವಲ್ಪ ಜಾಗ ಕೊಟ್ಬಿಟ್ಟು ಎಂಕರೇಜ್ ಮಾಡೋಂಗೆ ಅದನ್ನ ವಿಂಟೇಜ್ ಕೆಫೆಲೂ ಮಾಡ್ತಿದ್ವಿ, ಇಲ್ಲೂ ಮಾಡಬೇಕು ಅಂತ ಆಸೆ.
ಹಾಂ ಓಕೆ ಓಕೆ
ಆಮೇಲೆ ಎಲ್ಲ ಹಬ್ಬಗಳನ್ನೂ ಆಚರಿಸ್ತೀವಿ. ಸೊ ನಮ್ಮ ಕಸ್ಟಮರ್ಸ್ ಯಾವಾಗಲೂ ಬಂದು they can celebrate.
ಓಕೆ, ಒಂದೊಳ್ಳೆ ಥಾಟ್ ಇದೆ. ಓಕೆ, ಈ ಒಂದು ಪ್ಲಾಟ್ಫಾರ್ಮ್ ಕೂಡ ಕೊಡ್ತಾ ಇದ್ದಾರೆ. ನಿಮ್ಮಲ್ಲಿ ಏನಾದರೂ ಯಾವುದಾದ್ರೂ ವಸ್ತುನ, ಎಸ್ಪೆಷಲಿ ಪಾಟ್ರಿ, ಅದೇನಾದರೂ ಕ್ಲಾಸಸ್ ತಗೋಬೇಕು, ಇಲ್ಲಾಂದ್ರೆ ಅದನ್ನ ಎಕ್ಸಿಬಿಷನ್ ತರ ಇಡಬೇಕು ಅಂದ್ರೆ ಅದಕ್ಕೂ ಬನ್ನಿ. ಓಕೆ, ಮೇಡಮ್ ನಂಬರ್ ನಾನು ಕೊಡ್ತೀನಿ, ಸರ್ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅವ್ರದ್ದು. And thank you so much sir, and thank you so much ma'am.
Thank you so much sir.
ತುಂಬ thank you.
ನನಗೆ ನಂದೊಂದು ಚಿಕ್ಕ ಚಾನಲ್, ಪುಟ್ಟ ಚಾನಲ್. ಆ ಪುಟ್ಟ ಚಾನಲೇ ನೀವು ನನಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಇದನ್ನೆಲ್ಲ ಕವರ್ ಮಾಡಿ ಇದನ್ನ ವಿಡಿಯೋ ಮಾಡೋಕ್ಕೆ ನಾನು thank you so much. ನೀವು ಒಂದು ಮಾತು ಹೇಳಿದ್ರಿ, ನನಗೆ ತುಂಬ ಇಷ್ಟ ಆಯಿತು. ಇದು ನಮ್ಮನೆ ಥರ ಏನೇ ಇದ್ರೂ ಕೊಡ್ತೀನಿ, ಪ್ರಾಡಕ್ಟ್ಸ್ ಎಲ್ಲ, ಅವು ಏನೇ ಈಟಬಲ್ ಐಟಮ್, ಕಾಫಿ ಇದು ಪ್ರತಿಯೊಂದು ಅಂತ. ನಾನು ಅಷ್ಟೇ nammane cooking ನನಗೆ ಎಲ್ಲಿ ತುಂಬ ಇಷ್ಟ ಆಗತ್ತೆ ಅಲ್ಲಿ ಹೋಗಿ ನಾನು ಫಸ್ಟ್ ಟೇಸ್ಟ್ ಮಾಡ್ತೀನಿ, ಆಮೇಲೆ ವಿಡಿಯೋ ಮಾಡ್ತೀನಿ. ಅದು ಇಲ್ಲಿ ಟೇಸ್ಟ್ ಮಾಡಿದೆ ಅವ್ರ ಹತ್ರ ಬರೋ energy, this person is very positive energy ಬರುತ್ತೆ. ಒಂದ್ಸರಿ ಬನ್ನಿ, ಕಾಫಿ ಕುಡೀರಿ. ಹಾಗೆ ಬೇಜಾನ್ ಐಟಮ್ ಇದಾವೆ, ಮಕ್ಳನ್ನ ಕರ್ಕೊಂಡ್ ಬನ್ನಿ. Okay, they will love it. ನೀವು ಅಷ್ಟೇ ಆರಾಮಾಗಿ ಬನ್ನಿ, ಕಾಫಿ ಕುಡೀರಿ. ಕುಡಿತಾ ಕುಡಿತಾ ಹೇಳ್ತೀರಾ, ಎಲ್ಲಪ್ಪ ಕರ್ಕೊಂಡ್ ಬಂದೆ ಅಂತ ಹೇಳಲ್ಲ, ಎಲ್ಲಪ್ಪ ಕರ್ಕೊಂಡ್ ಬಂದೆ ಅಂತ ಪಕ್ಕ ಹೇಳ್ತೀರಾ. ಅಂತ ಬ್ಯೂಟಿಫುಲ್ ಪ್ಲೇಸ್ ಇದು. Thank you so much sir, thank you.
Thank you so much sir.
ಹೀಗೆ ಆಲ್ the best. ಹೀಗೆ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಇನ್ನ ಹೆಚ್ಚೆಚ್ಚು ಬ್ರಾಂಚ್ ಆಗಲಿ ಸರ್, ಎಲ್ಲರಿಗೂ ಒಳ್ಳೇದಕ್ಕೆ.
ಖಂಡಿತ ಎಲ್ಲರಿಗೂ ಒಳ್ಳೆಯದಾಗಲಿ.
Thank you ma'am, thank you.
Thank you so much.
ನೀವು ಬನ್ನಿ, ಕಾಫಿ ಕುಡೀರಿ. ಕುಡ್ದಾದ್ಮೇಲೆ ಒಂದ್ ಮಾತ್ರ ಹೇಳ್ತೀರಾ, ಎಲ್ಲಪ್ಪ ಕರ್ಕೊಂಡ್ ಬಂದೆ ಅಂತ ಹೇಳಲ್ಲ, ಎಲ್ಲಪ್ಪ ಕರ್ಕೊಂಡ್ ಬಂದೆ ಅಂತ ಪಕ್ಕ ಹೇಳ್ತೀರಾ. ಅಷ್ಟು ಚೆನ್ನಾಗಿರುತ್ತೆ ಕಾಫಿ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. It's time to say tata, bye, see you soon again.